ನಿಖಿತಾ, ಮಕ ತೊಳ್ದ? ಹ್ಞೂ, ತೊಳ್ದೆ ಕಣೆ, ಎದ್ದಕ್ಷಣ ತೊಳ್ಕೊಂಡೆ. ನಾಷ್ಟ ಹಾಕ ಬರ್ತೀನಿ. ಬೇಡ ಬೇಡ, ನಾಷ್ಟ ಏನು ಬೇಡಕ್ಕ, ಸುಮ್ಕಿರು, ಆಮೇಲೆ ತಿಂತೀನಿ. ಏ ಆಲೇ ಒಂಬತ್ತು ಗಂಟೆಗೈತೆ, ತಿನ್ನು. ನಿನಗೆ ಡ್ಯೂಟಿಗೆ ಎಷ್ಟೊತ್ತಿಗೆ ಹೋಗ್ಬೇಕು? ಮಧ್ಯಾಹ್ನಕ್ಕೆ ಹೋಗ್ಬೇಕು ಕಣೆ. ನನಗಂತೂ ನಿಮ್ಮ ಅಮ್ಮನ ವಿಷಯ ಕೇಳಿ ಭಾಳ ಬೇಜಾರಾಯ್ತು ಕಣೆ. ಹ್ಞೂ, ನಿಜವಾಗ್ಲೂ ಆಯಿತು. ಹ್ಞೂ, ಎಂತ ಹಣೆ ಬರುವೇನೋ ಅನ್ಸ್ಬಿಡ್ತದೆ ಅಲ್ವಾ? ನಿಜವಾಗ್ಲೂ ಕಣೆ, ನಮ್ಮಮ್ಮ ಸೂಸೈಡ್ ಮಾಡ್ಕೊಳ್ಳೋದೆ ಅಂದಾಗ ನನಗೆ ಅಷ್ಟು ನೋವಾಗ್ಲಿಲ್ಲ. ಕೊಲೆ ಆಗಿ ಅದೇ ಅಂದಮೇಲೆ ಸಖತ್ ನೋವಾಯಿತು. ನಮ್ಮಮ್ಮ ಭಾಳ ಸೂಕ್ಷ್ಮ ಕಣೆ, ಯಾವುದೋ ನೋವು ತಡೀತಿದ್ದಿಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ಆಯಿತು, ಸುಮ್ಮನಿರು, ಧೈರ್ಯ ತನ್ಕೋ, ಏನು ಮಾಡೋಕ್ಕಾಯ್ಕಿಲ್ಲ ಕಣೆ, ಧೈರ್ಯವಾಗಿರ್ಬೇಕು. ಆಳ ನಾನೇ ಹಾಳಾದವಳು ನೆನ್ಸ್ಬಿಟ್ಟೆ ಅನಿಸ್ತದೆ ನಿನ್ನ. ನಿನಗೆ ಪಾಪ ನೆನ್ಸೋದಲ್ಲ ಕಣೆ, ಮರೆ ಅಂತದ. ನಿಜವಾಗ್ಲೂ ನಮ್ಮಮ್ಮ ನನ್ನ ಮನಸ್ಸಲ್ಲೇ ಕುಂತದೆ ಕಣೆ. ನಿಜವಾಗ್ಲೂ ನಮ್ಮ ಅಮ್ಮನ ನಾನು ತುಂಬ ಇಷ್ಟಪಡ್ತಿದ್ದೆ. ಅದೇನು ಕೇಳಿ ಬಂದು ನಾನು ಬೋದ್ಬಿಟ್ನು ಅಂತ ಅನಿಸ್ತದೆ ನನಗೆ. ಅಲ್ಲ ಕಣೆ, ಹ್ಞೂ, ಇಂಥ ಸಮಯದಲ್ಲಿ ನೀನು ನಿಮ್ಮ ಅಪ್ಪನಿಗಾದ್ರೂ ಧೈರ್ಯ ತುಂಬಬೇಕು ತಾನೆ ನೀನು. ಪಾಪ ಅವ್ರಿಗಾರ ಧೈರ್ಯ ತುಂಬ್ಕೊಂಡು ನೀನು ಈಗ ಅಮ್ಮನಾರು ಕಳ್ಕೊಂಡಿದ್ದಿ, ಅಪ್ಪನ ಜೊತೆನಾರು ಚೆನ್ನಾಗಿರ್ಬೇಕು ತಾನೆ. ಇಲ್ಲ ಕಣೆ, ಇಲ್ಲ. ಅವ್ವನ ಮಾತು ಕಟ್ಕೊಂಡು ಚಾಡಿ ಮಾತಾ ನಮ್ಮಮ್ಮ ಸಾಯಂಗ್ ಮಾಡ್ದ. ನಮ್ಮಪ್ಪ ನಮ್ಮಪ್ಪ ಹಂಗೆ ಗಲಾಟೆ ಮಾಡಿ ನಮ್ಮ ಮನೆಗೆ ಯಾಕೆ ಬರ್ತಿತ್ತು? ಅಲ್ಲ ಅಚ್ಕಟ್ಟಾಗಿ ನೋಡ್ಕೊಂಡು ನಮ್ಮ ಮನೆಗೆ ಯಾಕೆ ಬರ್ತಿತ್ತು? ನಾ ಇವ್ರು ಯಾಕೆ ಈ ಥರ ಮಾಡ್ತಿದ್ರು ಹೇಳು? ಮೂಲ ಅಲ್ಲೇ ತಾನೇ. ನಮ್ಮ ಅಮ್ಮಂಗೆ ನೆಮ್ಮದಿ ಕೊಡ್ಲಿಲ್ಲ ಕಣೆ, ಮನೆ ಜನ ಎಲ್ಲ ಕೇವಲವಾಗಿ ನೋಡಕ್ಕಾದ್ರು. ಅದರಿಂದ ನಮ್ಮ ಅಮ್ಮ ನಮ್ಮ ಮನೆಗೆ ಬಂದಿದ್ದು ಗೊತ್ತಾ? ಇಷ್ಟೆಲ್ಲ ಆಗಿದ್ದು ನಮ್ಮ ಅಪ್ಪನಿಂದನೇ. ಕಟ್ಕೊಂಡಿರೋ ಸರಿ ಇಲ್ಲ, ಅದಕ್ಕೆ ಜೀವನ ನರ್ಕ ಆಯ್ತು ತಾನೆ. ನೀನೇ ಹೇಳಿ, ನಿನಗೆ ಗೊತ್ತಿಲ್ವಾ? ಹೌದು ನಿಜ ಕಣೆ, ನೀನು ಹೇಳ್ತಾರ ನಿಜನೇ. ಆದ್ರೂ ಏನಾರೇ ಅಲ್ಲಿ ನೋಡು, ಈಗ ಮನ್ಸನ್ನ ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಗೊತ್ತಾಗೋದು. ನಿಮ್ಮ ಅಮ್ಮನ ಕಳ್ಕೊಂಡ್ಮೇಲೆ ತಾನೆ ನಿನಗೆ ಅದ್ರ ಬಗ್ಗೆ ಏನು ಅಂತ ಗೊತ್ತಾಗಿರೋದು. ಹಂಗೆ ನಿಮ್ಮ ಅಪ್ಪ ಇದ್ದಾಗ ನಿಮ್ಮ ಅಪ್ಪನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ. ನೋಡು, ನಮ್ಮ ಅಮ್ಮನ ಬಿಟ್ರೆ ನನಗೆ ಯಾರು ಇಷ್ಟ ಆಯ್ತಿತ್ತಿಲ್ಲ. ನಮ್ಮ ಅಮ್ಮನೇ ಕಳ್ಕೊಂಡ್ಮೇಲೆ ಯಾರು ಕೂಡ ಸಂಬಂಧ ಬೆಳೆಸಿ ಏನಾಗಬೇಕೇನೆ? ಯಾರು ಸವಸನೂ ಬೇಡ. ನಾನು ಜಾಸ್ತಿ ದಿವಸ ಇಲ್ಲಿ ಇರೋಕ್ಕಿಲ್ಲ ಪಾಪ, ನಿನಗೆ ತೊಂದರೆ ಕೊಟ್ಕೊಂಡು. ನೋಡು, ನಾನೇನು ತೊಂದರೆ ಅಂತ ಹೇಳೋದ ನಿನಗೆ? ಇರೋದು ಎಷ್ಟು ದಿವಸ ಇತ್ತಿ ಇರು, ಮನೆಯೆಲ್ಲರೂ ಸಿಗಗಂಟ ಇರಿ ಆರಾಮಾಗಿ, ಏನಿಲ್ಲ. ನಮ್ಮ ಯಜಮಾನ್ರು ಒಪ್ತಾರೋ ಇಲ್ವೋ ಅಂತಿದೆ. ಹೆಂಗೋ ಅವರು ಇರಕ್ಕೆ ಒಪ್ಕೊಂಡ್ರಲ್ಲ, ಅದೇ ನನಗೆ ಖುಷಿಯಾಗಿದ್ದು. ಲೇ ಅಂತಾನೆ ಏನೋ ಒಂದು ಕೇಳಬೇಕಾಗಿತ್ತು, ಅದೇನು ಕೇಳೇ? ನಿಜವಾಗ್ಲೂ ನಿಮ್ಮ ಯಜಮಾನ್ರು ಏನು ಎಲ್ಲೂ ಕೆಲಸಕ್ಕೆ ಹೋಯ್ಕಿಲ್ವಲೇ? ಎಷ್ಟೊತ್ತಿನಲ್ಲೂ ಕುತ್ಕೊಂಡಂಗೆ ಮನೇಲೇ ಇರ್ತಾರಲ್ಲ, ಹೆಂಗೆ ಮಾಡೋದು ಹಿಂಗಾದ್ರೆ? ಅಯ್ಯೋ, ನಿಂದ ಸಮಸ್ಯೆ ಅಂದ್ರೆ ನಿನಗಿಂತ ದೊಡ್ಡ ಸಮಸ್ಯೆ ಕಣೆ ನಿಜವಾಗ್ಲೂ. ನೀವು ಮದುವೆ ಆಗ್ಬಿಟ್ಟು ನಿಜವಾಗ್ಲೂ ನರ್ಕ ಅನುಭವಿಸ್ತಾ ಕುಂತೀನಿ. ಹುಟ್ಟು ಸೋಂಬೇರಿ, ಇನ್ನೇನು ತೊಂದರೆ ಇಲ್ಲ ಅವನಿಂದ ನನಗೆ. ಹುಟ್ಟು ಸೋಂಬೇರಿ ಕಣೆ. ಇಲ್ಲ ಮನೇಲಾದ್ರೂ ಒಂದು ಕೆಲಸ ಮಾಡೋಕ್ಕಿಲ್ಲ. ನಾನು ಹೆಂಡ್ತಿ ಹೊರಗಡೆ ಹೋಗಿ ದುಡ್ಕೊ ಬರ್ತಾಳೆ ತಡು, ಮನೇಲಾರು ಒಂದೇನಾದ್ರು ಅಟ್ಲೀಸ್ಟ್ ಒಂದು ಪಾತ್ರೆ ತೊಳೆದ್ಬಿಟ್ಟು ಒಂಚೂರು ಅಡುಗೆ ಮಾಡ್ಕೊಟ್ಬಿಟ್ರೆ ಎಷ್ಟು ಆಸೆ ಹೇಳು. ಅದನ್ನೂ ಮಾಡೋಕ್ಕಿಲ್ಲ ಕಣೆ. ಅವನ ಮುಂದಕ್ಕೆ ನಾನು ಊಟನೂ ಹಾಕೊಂಡು ಕೊಡಬೇಕು. ಹೆಂಗಿರ್ಬೋದು ಹೇಳು ನನ್ನ ಪರಿಸ್ಥಿತಿ? ನಿಜವಾಗ್ಲೂ ಕಷ್ಟ ಕಣೆ. ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. ಕುಂತಿರೋ ಜಾಗ ಬಿಟ್ಟು ಅಲ್ಲಾಡಕ್ಕಿಲ್ವಲ್ಲೇ. ಶ್ರೀಮಂತರ ಅವರು. ಯಾವ ಶ್ರೀಮಂತ ಯಾವ್ದು ಇಲ್ಲ. ಅವ್ನು ನೋಡ್ಬಿಟ್ಟಂಗೆ ಅನ್ಕೊಬಿಟ್ಟು ರೋಲ್ಡ್ ಗೋಲ್ಡು ಕಣೆ ಅವ್ನು ಹಾಕೊಂಡಿರೋದು, ಅದು ಚಿನ್ನದಲ್ಲ, ಅದು ರೋಲ್ಡ್ ಗೋಲ್ಡು. ಅಂಥವು ಏನೂ ಇಲ್ಲ, ಯಾವ ಬಂಡವಾಳ ಇಲ್ದ ಹೊತ್ತಿಗೆ ಅವನು ನನ್ನ ಜೀವ ತಗೊಂಡು ಇಲ್ಲಿ ಕೂತಿರೋದು. ಕರ್ದಿ ಒಂದು ಕೆಲ್ಸಕ್ಕೆ ಹೋಗೋದ, ಅಯ್ಯೋ ಏನೋ ನನ್ನ ಹೆಂಡತಿ ಒಬ್ಬಳೆ ಸಾಕಾಯ್ತಾಳೆ ಅನ್ನೋದು ಅವ್ನ ಮನ್ಸಲ್ಲಿ ಬರೋದೇ ಇಲ್ಲ. ಇಂಥ ಗೇನಾರ್ದವ್ರು ಕಟ್ಕೊಂಡು ಹೆಂಗೆ ಜೀವನ ಮಾಡ್ಬೇಕು ಹೇಳು? ನಿಜವಾಗ್ಲೂ ನರ್ಕ ಅನ್ಸ್ಬಿಟ್ಟದು ನನಗಂತೂ. ಥೂ, ಭಾಳ ಬೇಜಾರಾಯ್ತದೆ ಕಣೆ ಒಂದೊಂದ್ಸಲ ನೆನ್ಸ್ಕೊಂಡ್ರೆ. ನಮ್ಮ ಜೀವನಗಳೆಲ್ಲ ಯಾಕೆ ಹಿಂಗೆ ಆದವು ಅಂತವ ಬೇಜಾರಾಯ್ತದೆ. ಅಷ್ಟು ಚೆನ್ನಾಗಿತ್ತು ಜೀವನ. ನಿಜಕ್ಕೂ ಕಾಲೇಜು ಡೇಸಲ್ಲೆಲ್ಲ ಎಷ್ಟು ಚೆನ್ನಾಗಿತ್ತು ಅಲ್ವಾ? ಆ ಕಷ್ಟ ಆಗಲ್ಲವ, ಅಪ್ಪ ಅಮ್ಮ ಸಾಕ್ತಿದ್ರು ನಮ್ಮನ್ನ, ನಮಗೆ ಕಷ್ಟ ಗೊತ್ತಿತ್ತಿಲ್ಲ. ಮದುವೆ ಅಂತ ಆದಮೇಲೆ ಈ ನರ್ಕಗಳೆಲ್ಲ ನೋಡೋಕಾಯ್ತಿರೋದು. ಪಾಪ ನನಗೆ ಹೆಂಗೆ ಆಯ್ತದೆ, ನಿನ್ಗೆ ಹೆಂಗೆ ಆಗ್ಬೇಡ.
ದರ್ದ್ರ ಮುಂಡೆ ಮಗ ಯಾವ ಕೆಲಸ ಮಾಡ್ದ ನೋಡು. ನಮ್ಮ ಅಮ್ಮನ ನರ್ಕ ಕೊಟ್ಟು ಸಾಯಿಸಿದ್ನಲ್ಲೇ ಅವನು. ಒಂದು ಸತ್ರು ತನ್ನ ತಿರುಗಿ ನೋಡ್ಬೇಕಾ? ಹಾಳಾದೋಳು ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ನಾನೇ ಇಡ್ಸಾಕ್ತಂಗೆ ಆಯ್ತಲ್ಲ ಅಂತ ಅದೇ ಒಂದು ಕೊರತೇವ್ನಿ ಕಣೆ. ಸುಮ್ಮ ಕೂತ್ಕೋ, ತಪ್ಪು ಮಾಡ್ದಂಗೆ ಶಿಕ್ಷೆ ಅನ್ಬೋಸ್ಲೆ. ಅದೇ ಯಾಕೆ ಹೊಟ್ಟೆ ಉರ್ಕೊಂಡು ಏನೇ ನೀನು? ಹೊಟ್ಟೆ ಉರ್ಕೊಳ್ಳೋಂಥದ್ದು ಏನಿದೋ? ಬೇಡ ಬೇಡ, ಯಾವುದೇ ಕಾರಣಕ್ಕೂ ಹೊಟ್ಟೆ ಉರ್ಕೊಬೇಡ ನೀನು. ಈಗ ಎಲ್ಲೋಗಿದಾರೆ ನಿಮ್ಮ ಯಜಮಾನ್ರು? ಎಲ್ಲೆಲ್ಲಾರೇ ಪಾರ್ಕ್ ಹೋಗಿ ಕುಡಿಕೊಂಡು ಹೋಗಲ್ಲ ಮನೆ ಕಳೋದು. ಅಲ್ಲ ಕಡೆ ಹಿಂಗೆ ಆಗ್ಬಿಟ್ರೆ ಪಾಪ ಹೆಂಗ್ ಮಾಡೋದು? ಏನೋ ಮಕ್ಳಿಲ್ದವು ಸರಿ ಆಯ್ತು ನಿನ್ಗೆ ಸುಮ್ಕಿರು. ಇಂಥವನ್ನೆಲ್ಲ ಕಟ್ಕೊಂಡು ಮಕ್ಳು ಎತ್ಕೊಂಡು ಅವಕ್ಕೆ ನರ್ಕ ತೋರೋದಂದ್ಬಿಟ್ಟು ನಾನು ಆ ಸುದ್ದಿಗೆ ಹೋಗಿಲ್ಲ ಕಣೆ. ಫ್ಯಾಮಿಲಿ ಪ್ಲಾನಿಂಗಲ್ಲಿ ಇದ್ದೀನಿ. ಮಕ್ಳು ಬೇರೆ ಮಾಡ್ಕೊಂಡು ಆಮೇಲೆ ನರ್ಕ ಅನ್ಬೋಸಕ್ಕಾಯ್ತದ? ಅಯ್ಯೋ ಅದು ಸರಿ, ಸುಮ್ಮನಿರು. ನಿಜವಾಗ್ಲೂ ಅಯ್ಯಪ್ಪ, ಇಂಥವ್ರನ್ನ ಕಟ್ಕೊಂಡು ಮಕ್ಳ ಇಕ್ಲಿದ್ದವ್ರು ನೆಮ್ಮದಿಯಾಗಿರ್ಬೋದಾಗಿತ್ತು, ಎಲ್ಲರೂ ಜೀವನ ಮಾಡ್ಬೋದು. ಈಗ ನೋಡಿ ನನ್ನ ಮಗ ಇರೋದಕ್ಕೆ ನನಗೆ ಎಲ್ಲೂ ಹೋಗಿರಂಗಿಲ್ಲ, ಎಲ್ಲೂ ಬಿಡಂಗಿಲ್ಲ ನಂಗೆ ಆಗದೆ. ಅಯ್ಯೋ ಮಗು ಚೆನ್ನಾಗ ಸುಮ್ಕಿರೋದೇ ಯಾಕಂಗಂತೀಯ ಪಾಪ? ಮಗಂದು ಏನು ತಪ್ಪಿರೋದು? ಮಕ್ಳು ಏನು ಮಾಡವ್ರೆ? ಅವ್ರ ಕಲಿದನೆಯ ಅವರಲ್ಲಿ ಇರಬೇಕು ಆ ನಿಯತ್ತು. ಕಟ್ಕೊಂಡವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಹೊಟ್ಟೆ ಹೊಟ್ಟು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅದು ನನ್ನ ಕರ್ತವ್ಯ ಅನ್ನೋದು ಅವ್ರ ಮನ್ಸಲ್ಲಿ ಬಂದಾಗಲೇ ಯಾವತ್ತಿರುವೆ ಜೀವನ ಸರಿಯಾಗೋದು. ಅಲ್ಲಿ ಗಂಟೆ ಯಾವುದೇ ಕಾರಣಕ್ಕೂ ಸರಿಯಾಗಿಲ್ಲ. ಅಯ್ಯೋ ಏನೋ ಕಾರಣ ಕಡೆ ನಿಜವಾಗ್ಲೂ ಒಂದೊಂದ್ಸಲ ಅಂತೂ ಸಖತ್ ಬೇಜಾರಾಗ್ಬಿಡ್ತದೆ ಕಣೆ ನನಗೆ. ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗಿ ನೀರು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸುಮ್ಮ ಕೂತ್ಕೊಬಿಡ್ತೀನಿ ಬೇಜಾರಿಗೆ. ಆಯಿತು ಸುಮ್ಮನಿರು, ಎಲ್ಲ ಸರಿ ಆಯ್ತದೆ. ಬೇಜಾರು ಮಾಡ್ಕೋಬೇಡ. ಬಾಡಿಗೆ ಎಲ್ಲ ಜಾಸ್ತಿ ಇದು. ಅಯ್ಯೋ ಅವನೇ ಕಣವ, ಸುಮಾರಾಗಿರೋದು ಮಾಡ್ಕೋಬೋದಾಗಿತ್ತು. ಐದು ಸಾವಿರ ರೂಪಾಯಿ ಬಾಡಿಗೆ ಕಣೆ. ನನಗೆ ಬರೋ ಹದಿನೈದು ಸಾವಿರದಲ್ಲಿ ಐದು ಸಾವಿರ ಬಾಡಿಗೆಗೆ ಹೋಯ್ತದೆ. ಅಯ್ಯೋ ಸುಮ್ಮನಿರತ್ತಾಗೆ ಬೇಜಾರಾದಂಗೆ ಆಗ್ಬಿಟ್ಟದೆ ಕಣೆ. ಏ ನೀನು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದು ಏನು ಹೇಳ, ಏನು ಹೇಳೆ ನೋಡು. ನಿಮ್ಮ ಮನೆ ಹಂಗುವೆ ಮೂರು ರೂಮವೆ, ಯಾವ್ದಾರು ಒಂದು ರೂಮಲ್ಲಿ ನಾನು ಇತ್ಕತೀನಿ. ದಿನಸಿ ಸಾಮಾನ್ಗೂ ಇಬ್ಬರುವೆ ಸೇರಿ ಸಾಮಾನು ತರದ, ಆಮೇಲಿಂದ ಇಬ್ಬರುವೆ ಬಾಡಿಗೆ ಬೇಕಾದ್ರೆ ಕಟ್ಕೊಂಡು ಹೋಗದ. ನೀನು ಎರಡು ಸಾವಿರ, ನಾನು ಎರಡು ಸಾವಿರ. ಅಯ್ಯೋ ಪಾಪ ನಿನ್ಗೆ ಯಾಕೆ ತೊಂದರೆ? ಅಲ್ಲ ಕಣೆ, ಯಾಕಂಗಂತೀಯ ಎಂತ ತೊಂದರೆ? ಈಗ ನಾನು ಬೇರೆ ತಾವೆಲ್ಲ ಬಾಡಿಗೆ ಮಾಡ್ತೀನಿ ಅಂದರೆ ಬಾಡಿಗೆ ಮನೆಯ ಅಡ್ವಾನ್ಸ್ ಏನು ಬಾಡಿಗೆನು ಹೊಸಿ ಖರ್ಚಾಯ್ತದ, ಭಾಳ ಖರ್ಚಾಯ್ತದೆ ಕಣೆ. ಅದ್ರ ಬದಲಿಗೆ ನಿನಗೂ ಸಹಾಯ ಆಯ್ತದೆ. ಇರು ಅಂದ್ರೆ ಇರ್ತೀನಿ, ಇಲ್ಲಾಂದ್ರೆ ಬೇರೆ ಬೇರೆ ಮನೆ ಮಾಡ್ಕೊಂಡು ಹೋಗೋದ್ರೆ ಮಾಡ್ಕೊಂಡು ಹೋಗ್ತೀನಿ. ಅಯ್ಯೋ ಪಾಪ ಇರು ಹತ್ಕಲ್ಲ, ಪಾಪ ನಿನಗೆ ತಾವು ದುಡಿಸ್ಕೋಬೇಕಲ್ಲ ಅಂತ ಬೇಜಾರು ನನಗೆ ಅಷ್ಟೇ. ನಾವೇನು ಒಂದು ರೂಮ್ ಯೂಸ್ ಮಾಡ್ಕೊತೀವಿ, ಇನ್ನು ಎರಡು ರೂಮ್ ಹಂಗೆ ಬಿದ್ದಿಲ್ವಾ? ಯಾವ್ದಾರು ಒಂದು ರೂಮಲ್ಲಿ ಇರು, ನಮ್ಮ ಜೊತೆ ಊಟ ಮಾಡ್ಕೊಂಡೆಲ್ಲ ಇರು, ಏನಿಲ್ಲ ಪರವಾಗಿಲ್ಲ ಪಾಪ. ಇಬ್ರು ಸೇರ್ಕೊಂಡು ಕೆಲಸ ಮಾಡ್ಕೋಬೋದು. ಆಮೇಲೆ ಇಬ್ರಿಗೂ ಕೆಲ್ಸಕ್ಕೆ ಸೇರ್ಕೊಂಡ್ರು ನಮಗೂ ದುಡ್ಡು ಸೇವ್ ಆಯ್ತು, ನಿನಗೂ ಆಯ್ತದೆ ಅಂತ ಅಷ್ಟೇ. ನನಗೊಂದು ರೂಮ್ ಕೊಟ್ಟರು ಸಾಕು, ನನ್ನ ಮಗಿನ ಮನ್ಸ್ಕ ಮನೆ ಕತ್ತೀನಿ. ಸರಿ ಆಯಿತು ಕಣೆ, ನೀನು ಒಪ್ಕೊಂಡ್ರೆ ನಂದು ಏನು ಅಭ್ಯಂತರ ಇಲ್ಲ. ಯಾವ್ದಕ್ಕೂ ನಿಮ್ಮ ಯಜಮಾನ್ರು ಒಂದು ಮಾತು ಕೇಳು, ನೋಡೋದ ಏನಂದರು. ಹ್ಞೂ ಸರಿ ಕಣೆ ಆಯಿತು ಕೇಳ್ತೀನಿ. ನಿನಗೇನಾದ್ರು ತೊಂದರೆ ಹಾಕಿಲ್ಲ ತಾನೇ? ಏ ತೊಂದರೆ ಆಗೋದಿದ್ರೆ ನಾನು ನಿಜಕ್ಕಂಗೆ ಅಂತಿದ್ನ? ಇವತ್ತೊಂದು ಪ್ರಪಂಚ ಸರಿ ಇಲ್ಲ ಕಣೆ, ನಿನಗೆ ಗೊತ್ತಲ್ಲ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ಎಷ್ಟು ಕಷ್ಟ ಅಂತ. ಇಲ್ಲಾಂದ್ರೆ ಒಂಥರ ನೀನಾರು ಇರ್ತೀಯ, ನನಗೆ ಒಂಥರ ಧೈರ್ಯ ಇರ್ತದೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಇಲ್ಲ. ಸರಿಯಾ? ಆಯಿತು ಬಿಡು, ನೀನು ಇರ್ತೀನಿ ಅಂದರೆ ಇಬ್ಬರು ಸೇರ್ ಮಾಡ್ಕೊಂಡು ಕೆಲಸ ಮಾಡ್ಕೋಬೋದು. ಸರಿ ಆಯ್ತದೆ. ಬೆಳಿಗ್ಗೆ ಒಬ್ಬರು ನಾಷ್ಟ ಮಾಡಿದ್ರೆ ಇನ್ನೊಬ್ರು ಇನ್ನೊಂದು ಟೈಮ್ ಮಾಡೋದು. ನೀನು ಕೆಲ್ಸಕ್ಕೆ ಹೋಯ್ತಿಲ್ಲ, ಅಲ್ಲೇ ಏನಾರು ನೋಡೆ. ಅಯ್ಯೋ ಬೇಜಾರು ಮಾಡ್ಕೊಬೇಡ ಕಣೆ, ಅಲ್ಲಿ ಫುಲ್ ಆಗ್ಬಿಟ್ಟೈತೆ, ಬೇರೆ ಕಡೆ ನೋಡ್ತೀನಿ ಬಿಡು. ಅದಲ್ದನೆಯ ನಮ್ಮ ಇದರಲ್ಲಿ ನಮ್ಮ ಕಂಪ್ನಿಲಿ ನೈಟ್ ಡ್ಯೂಟಿನೂ ಮಾಡಬೇಕು ಕಣೆ. ನಿನಗೆ ಮಗ ಕಟ್ಕೊಂಡು ಹೆಂಗೆ ನೈಟ್ ಡ್ಯೂಟಿ ಮಾಡೋಕ್ಕಾಯ್ತದೆ? ಇಲ್ಲ ಕಡೆ ನೈಟ್ ಡ್ಯೂಟಿ ಆಯ್ಕಿಲ್ಲ ನನಗೆ, ಏನಿದ್ರು ಡೇ ಅಷ್ಟೇ. ಸರಿ ಸರಿ ಆಯಿತು ಇರು, ಯಾಕೆ ಗೊತ್ತಾ ಬೇಜಾರು ಮಾಡ್ಕೊಬೇಡ. ಮೊದಲು ನನ್ನ ಗಂಡ ಜನ ಮನ ಹೋಗ್ದೋದನು ಕೇಳ್ತೀನಿ ಅವ್ನು, ನಾನು ಬಾಯಲ್ಲಿ ಏನಂತ ಬಂದದು. ಆಯಿತು ಇರಲಿ ಅಂತಂದ್ರೆ ಇರು, ಇಲ್ದರ್ ಬೇಜಾರು ಮಾಡ್ಕೊಬೇಡ ಕಣೆ. ಸರಿ ಬಿಡು ಆಯಿತು, ಅದಕ್ಕೆ ಯಾಕೆ ಬೇಜಾರು? ಕೇಳು ನೀನು, ಏನಾರು ನಗ್ನಗಿತ ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇಲ್ದಾರ ಬೇರೆ ಎಲ್ಲಾರು ನೋಡಿವಂತೆ. ಹುಡಿ ಕೊಡಿವೆ ಎಲ್ಲಾರಿಯ ಸುಮಾರಾಗಿರೋದು ಹುಡ್ಕೆ, ಇಷ್ಟೊಂದು ದೊಡ್ಡ ಮನೆ ಎಲ್ಲ ಬೇಡ.
ಬಾಡಿಗೆ ಕಟ್ಕೊಂಡೆಲ್ಲ ಹೋಗೋದು, ಬರೀ ಬಾಡಿಗೆ ಕಟ್ಕೊ ಹೋಗಕ್ಕೆ ದುಡಿಬೇಕಾಯ್ತದೆ. ಅದಕ್ಕೆ ಸರಿ ಕೇಳ್ತೀನಿ ಸುಮ್ಮನಿರು, ನನಗೂ ಅನುಕೂಲ ಆಯ್ತದೆ. ಅಕಸ್ಮಾತ್ ಒಪ್ಕೊಬಿಟ್ರೆ ನನಗೂ ದುಡ್ಡು ಸೇವ್ ಆಯ್ತದೆ. ಏನೋ ಒಂಚೂರ ನನಗೂ ಸರಿ ಆಯ್ತದೆ, ನಿನಗೂ ಸರಿ ಆಯ್ತದೆ, ಸುಮ್ಕಿರು. ನಿಮ್ಮಿಬ್ರಿಗೇನು ತೊಂದರೆ ಇಲ್ಲ ತಾನೇ? ಓ ನಂದೇನಿಲ್ಲ ಪಾಪ, ನೀನು ಇದ್ರೆ ನನಗೆ ಖುಷಿನೇ. ಒಬ್ಳೇ ಸಾಕಾಯ್ತೀನಿ, ಎಲ್ಲಿಂದಾರು ಬಂದರೆ ಬೆಪ್ಪನ ಕುತ್ಕೋಬೇಕು. ಪಾಪನೂ ಅವನೇ ಆಟ ಆಡ್ಸ್ಕೊಂಡು ಹೆಂಗೋ ಇರ್ಬೋದು ನನಗೆ. ಅವ್ರು ಕೇಳ್ತೀನಿ ಸುಮ್ಕಿರು. ಹೋಗ್ಬಿಟ್ಟು ಬರ್ತೀನಿ ಇರು, ಪಕ್ಕದ ಇದರಲ್ಲಿ ಪಾರ್ಕ್ ಐತೆ, ಎಲ್ಲೋ ಅಲ್ಲಿ ಮನ್ಗಿರ್ತಾನೆ, ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಈ ಥರ ಈ ಥರ ಅಂತ. ನೋಡೋದು ಏನಂತ ಅಂದಾನು. ಸರಿ ಕಣೆ ಆಯಿತು, ನೋಡೋದ ವಿಚಾರಿಸು ಏನಂದರು ಅಂತ. ಹ್ಞೂ ಸರಿ ಕಣ್ ನಿಖಿತ, ಆಯಿತು ನಾನು ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಪರಿಸ್ಥಿತಿ ಹೆಂಗಾಯ್ತು. ನಮ್ಮಮ್ಮ ಹೋಗೋದು ಒಂದು ನನ್ನ ಪರಿಸ್ಥಿತಿ ನಿಜವಾಗ್ಲೂ ಈ ಥರ ಆಯ್ತದೆ ಅಂತ ಅನ್ಕೊಂಡೆ ಐತಿದ್ದಿಲ್ಲ. ಪಾಪ ನನ್ನ ಸ್ನೇಹಿತೆ ಇಲ್ದವಾಗಿ ನನ್ನ ಪರಿಸ್ಥಿತಿ ಬೀದಿಲಿ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರೋದು. ಏನು ಮಾಡೋಂಗಿಲ್ಲ, ಬಂದಿದ್ದ ಸ್ವೀಕರಿಸ್ಕೊಂಡು ಹೋಗಲೇಬೇಕು. ಅದಕ್ಕೆ ಬೇರೆ ಸಪ್ರೇಟ್ ಮನೆ ಮಾಡ್ಕೊಂಡ್ರೆ ಅಲ್ಲಿ ಅಡ್ವಾನ್ಸು ಬಾಡಿಗೆ ಅನ್ಕೊಂಡೆಲ್ಲ ಸುಮ್ಮನೆ ದುಡ್ಡು ವೇಸ್ಟು. ಅದಕ್ಕೆ ನನ್ನ ಫ್ರೆಂಡ್ ಜೊತೆ ಆದರೆ ಅವಳಿಗೂ ಹೆಲ್ಪ್ ಆಯ್ತದೆ, ನನಗೂ ಹೆಲ್ಪ್ ಆಯ್ತದೆ ಅಂದ್ಬಿಟ್ಟು ಈ ಪ್ಲ್ಯಾನ್ ಮಾಡೀನಿ. ಇಲ್ಲೇ ಜ ಇರೋಕ್ಕಾಯ್ತದೆ ಅಂದ್ಬಿಟ್ಟು. ಅದೇನಾದದು ಏನೋ, ಅವ್ರ ಯಜಮಾನ್ರು ಒಪ್ತಾರೋ ಇಲ್ವೋ ಅದು ಬೇರೆ ಗೊತ್ತಾಯ್ತೇನೆ ಇಲ್ಲ. ಮಗು ಕರ್ಕೊಂಡು ಎಲ್ಲೋಗನೇ ಹೇಳಿ ನೀವೇ. ಇವತ್ತೊಂದು ಪ್ರಪಂಚ ಕೆಡ್ತು, ಎಲ್ಲಿ ಜೀವನ ಮಾಡೋಕ್ಕೂ ಕಷ್ಟವೇ. ಅದಕ್ಕೋಸ್ಕರನೇ ಹೆಂಗೋ ನನ್ನ ಫ್ರೆಂಡ್ ಅವಳೆ, ಅವಳು ಸಹಾಯ ಅದೇ ಅನ್ಕೊಂಡು ಧೈರ್ಯವಾಗಿ ಇವ್ನಿ. ನೋಡದ ಅವ್ರ ಯಜಮಾನ್ರು ಒಪ್ತಾರೋ ಹೆಂಗೋ ಅಂತ. ಸದ್ಯಕ್ಕೆ ಹೆಂಗೋ ಒಪ್ಕೊಬಿಟ್ರೆ ಅಷ್ಟೇ ಸಾಕು, ಹೆಂಗೋ ನನ್ನ ಫ್ರೆಂಡ್ ಜೊತೆನೂ ಇದ್ದಂಗೆ ಆಯ್ತದೆ. ಹೆಂಗೆ ಮಾಡೋರು ಏನೋ ಕಾಣಕಂದ್ರಪ್ಪ. ನಿಜವಾಗ್ಲೂ ಈ ಥರ ಪರಿಸ್ಥಿತಿ ಆಯ್ತದೆ ಅಂತ ಅನ್ಕೊಂಡೇ ಇರಲಿಲ್ಲ. ಯಾವ ಸಂಬಂಧಿಕರು ಆಯ್ಕಿಲ್ಲ, ಯಾರೂ ಆಯ್ಕಿಲ್ಲ. ಸದ್ಯಕ್ಕೆ ಹೆಂಗೋ ನನ್ನ ಫ್ರೆಂಡ್ ಆದ್ರೆ ನನ್ನ ಕಷ್ಟಕ್ಕೆ ಆಯ್ತಾವಳೆ. ಹ್ಞೂ ಸರಿ ಕಣ್ರಪ್ಪ, ಬರೋವ್ರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.
ಅಮ್ಮ, ಆಚೆ ಆಟ ಆಡ್ತಿದ್ದೆ.
ಆಟ ಆಡ್ತಿದ್ದಪ್ಪ? ಊಟ ಕೊಡೋಣ, ಊಟ ತಿಂದಿಯಾ?
ಓ, ತಿಂತೀನಿ ಊಟನ.
ಹಾಕ ಬರ್ತೀನಿ ಇರು ಮತ್ತೆ. ಊಟ ತಿನ್ಕೋ, ಇಲ್ಲಿ ಪಕ್ಕದಲ್ಲಿ ಅಂಗನವಾಡಿ ಅದೇ, ಕರ್ಕೊಂಡೋಗ್ಬಿಡ್ತೀನಿ. ಹಾಂ ಅಲ್ಲೇ ಇರು ಸಂಜೆ ಗಂಟ್ಲುವೆ, ಸರಿಯಾ?
ಅಮ್ಮ, ಇವತ್ತು ಹೋಗಿಲ್ಲ, ನಾಳೆಗೆ ಹೋಗ್ತೀನಿ.
ತಪ್ಪಿಸ್ಕೊಬೇಡ್ದು ಕಣಪ್ಪ, ಹೋಗ್ಬೇಕು.
ಪ್ಲೀಸ್ ಅಮ್ಮ, ಇವತ್ತೊಂದಿತ ಇರ್ತೀನಿ, ನಾಳೆಗೆ ಹೋಗ್ತೀನಿ.
ಹ್ಞೂ ಸರಿ ಆಯಿತು ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.